ಇದು ಸಾದಲಿ ಮತ್ತು ಪೆರೇಸಂದ್ರ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಅಶ್ವತ್ಥಕಟ್ಟೆಯಿಂದ ಆಲದ ಮರ ಕೊಂಬೆ ರಸ್ತೆಗೆ ಉರುಳಿರ್ತಕ್ಕಂಥ ದೃಶ್ಯ. ಇದು ದಿನಕ್ಕೆ ಸುಮಾರು ಜನ ದ್ವಿಚಕ್ರ ವಾಹನ ಸವಾರರು ಮತ್ತು ಭಾರಿ ವಾಹನಗಳು ಚಲಿಸುವಂತಹ ರಸ್ತೆಯಾಗಿದ್ದು, ಇದು ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಈ ಒಂದು ಮರದ ಕೊಂಬೆಯನ್ನು ತೆರವು ಮಾಡಿ ಸಾರ್ವಜನಿಕರ ಓಡಾಟಕ್ಕೆ ಅನುವು ಮಾಡಿಕೊಡಬೇಕು. ತೆರವು ಮಾಡದ ಪಕ್ಷದಲ್ಲಿ ಇದು ಯಾರ ಮೇಲೆ ಆದ್ರೂ ಬಿದ್ದು ಸಾವು ನೋವುಗಳು ಸಂಭವಿಸುವಂಥ ಸಾಧ್ಯತೆಗಳು ಇರುತ್ತದೆ. ಇದು ಕೂಡಲೇ ಅರಣ್ಯ ಇಲಾಖೆಯವರಾಗಿರ್ಬೋದು, ಸಂಬಂಧಪಟ್ಟ ಇಲಾಖೆಯ ಯಾರಾದರೂ ಆಗಲಿ ಈ ಒಂದು ಕೊಂಬೆಯನ್ನು ತೆರವು ಮಾಡಬೇಕು. ಇದು ಸಾರ್ವಜನಿಕರ ಹಿತದೃಷ್ಟಿ.